ನಾವು ಮನೆಯ ವಾಸ್ತುವಿನ ಬಗ್ಗಾಗಿ ಎಷ್ಟೆಷ್ಟೋ ಹಣಗಳನ್ನು ವ್ಯಯ ಮಾಡ್ತೇವೆ. ಅನಂತರದಲ್ಲಿ ನಮ್ಮ ಮನಸ್ಸಿನ ವಾಸ್ತು ಹೇಳ್ತಕ್ಕಂಥದ್ದನ್ನು ನಾವು ಸರಿಪಡಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಒಂದೊಂದು ರೂಪಾಯಿಯನ್ನು ಕೂಡ ವಿಚಾರವನ್ನು ಮಾಡ್ತೇವೆ. ಆದರೆ ಮನೆಯ ವಾಸ್ತು ಅಥವಾ ಭೂಮಿಯ ವಾಸ್ತುಕ್ಕಿಂತಲೂ ಮನಸ್ಸಿನ ವಾಸ್ತು ಹೇಳ್ತಕ್ಕಂಥದ್ದು ತುಂಬ ಮುಖ್ಯ ಅಂತ ಹೇಳ್ತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಜೊತೆಯಲ್ಲಿ ವಿಶ್ವಂಭರನ ಒಂದು ಅನುಗ್ರಹಕ್ಕೆ ಪಾತ್ರರಾಗ್ತಕ್ಕಂಥವರು ಪಂಚಫಲಗಳನ್ನು ಇಟ್ಟು ಆತನ ಅನುಗ್ರಹವನ್ನು ಪಡ್ಕೊಂಡ್ರೆ ಎಂತಹ ಮನಸ್ಸಿನ ಕಷ್ಟಗಳಿದ್ದರೂ ಕೂಡ ಬಹುಬೇಗನೆ ದೂರವಾಗುವುದರ ಜೊತೆಯಲ್ಲಿ ಆರೋಗ್ಯ ಭಾಗ್ಯಾದಿಗಳನ್ನು ಕೂಡ ಆತ ದಯಪಾಲಿಸ್ತಾ ಇರ್ತಕ್ಕಂಥದ್ದು. ಇದೆಲ್ಲವೂ ಕೂಡ ವಿಶ್ವಂಭರನ ಅನುಗ್ರಹದಿಂದ ಮತ್ತು ತ್ರಿಮೂರ್ತಿಗಳ ಅನುಗ್ರಹದಿಂದಾಗಿ ಸಾಧ್ಯವಾಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಓಂ ಹ್ರೀಂ ನಮಃ ಶಿವಾಯ.